Hello, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel Gayu's Glitz. ಯಾಕೆ ರೆಡಿ ಆಗಿದ್ದೀನಿ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇರ್ತೀರಾ. ನಮ್ಮದೇ ಸೀರೆ, ಬಿಹಾರಿಂದ ಮಗ್ಗದಿಂದ ತರಿಸ್ತಾ ಇರುವಂಥ ಸೀರೆಗಳಲ್ಲಿ ಒಂದನ್ನು ನಾನು ಇವತ್ತು ಉಟ್ಕೊಂಡಿದ್ದೀನಿ. ಸುಮಾರು ಒಂದು ನಾಲ್ಕರಿಂದ ಐದು ತೊಗೊಂಡಿದ್ದೀನಿ. ಇಲ್ಲಿ ತನಕ ನಾನು ಪ್ರತಿ ಬಂಡಲಲ್ಲಿ ಒಂದೊಂದೊಂದೊಂದು ತೊಗೊಂಡು ನಾಲ್ಕರಿಂದ ಐದು ಸೀರೆ ಆಗಿದೆ. ಒಂದನ್ನು ಇವತ್ತು ನಿಮ್ಗೆ ತೋರ್ಸೋಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿದೆ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಸಮ್ಮರ್ಗೆ ಅಷ್ಟು ಕಂಫರ್ಟಬಲ್ ಆಗಿದೆ. ನಿಮ್ಗೆ ತೋರಿಸ್ತೀನಿ. ಬಟ್ಟೆ ತುಂಬಾ ಚೆನ್ನಾಗಿರುತ್ತೆ. ಏನಂದ್ರೆ ಸುಕ್ಕಾಗ್ಬಿಟ್ಟು ಏನೋ ಒಂಥರ ಕಾಟನ್ ಹಿಂಗ್ ಮುದ್ರಕೊಳ್ಳುತ್ತಲ್ಲ, ಆ ಥರನೂ ಆಗಲ್ಲ. ಅಥವಾ ನಾವು ಯಾವ್ಯಾವ ರೀತಿ ಉಟ್ಕೊಳ್ತೀವೋ ಆ ರೀತಿನೇ ಆಗ್ಬಿಟ್ಟಿರುತ್ತೆ ಸೀರೆ. ಅದನ್ನು ತುಂಬಾ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿ ಉಡ್ಬೋದು, travel ಮಾಡ್ಬೋದು. ಫ್ಯಾನ್ ಆಫ್ ಮಾಡಕ್ ಆಗ್ತಾ ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸೊ ಫ್ಯಾನ್ ಇಟ್ಕೊಂಡೆ ನಾನು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಒಂದಷ್ಟು ಸೀರೆ, ಅಂದ್ರೆ ತುಂಬಾನೇ ಸೀರೆ ಬಂದಿದೆ. ಲಾಸ್ಟ್ ಟೈಮ್ ಕ್ಷಮೆ ಕೇಳ್ತೀನಿ ಎಲ್ರಿಗೂ, because ನನ್ನ ಹೆಲ್ತ್ ಇಶ್ಯೂ ಇದ್ದಿದ್ರಿಂದ ನನಗೆ ಕರೆಕ್ಟಾಗಿ ಕಮ್ಯುನಿಕೇಟ್ ಮಾಡೋಕ್ಕಾಗದೆ ಸುಮಾರು ಜನ ನನಗೆ ಬೇಜಾರು ಮಾಡ್ಕೊಂಡು ಮೆಸೇಜ್ ಹಾಕಿದ್ರಿ. ಆಮೇಲೆ ಸುಮಾರು ಜನಕ್ಕೆ ದುಡ್ಡು ಕೂಡ ವಾಪಸ್ ಹಾಕಿದ್ದೀನಿ. ಅವರೆಲ್ಲ ನನ್ನ ಕ್ಷಮಿಸ್ತೀರಾ ಅಂತ ಅನ್ಕೊಂಡಿರ್ತೀನಿ. ಈಗ ನಾನು ಸ್ವಲ್ಪ ಎನರ್ಜೆಟಿಕ್ ಆಗಿದ್ದೀನಿ, ಜೊತೆಗೆ ಸೀರೆಗೆ ಪಾಪ ಅವ್ರು ಕಳಿಸ್ಕೊಟ್ಟಿದ್ದಾರೆ. ಕಳಿಸಿ ಒಂದು ವೀಕ್ ಆಯಿತು. ಸೊ ಇವಾಗ ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಸುಮಾರು ದಿನ ಆಯಿತು ಸೀರೆ ಬಂದು, ಈಗ ನಿಮ್ಮೆಲ್ರಿಗೂ ತೋರ್ಸೋಣ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಕಳಿಸಿ ಆರ್ಡರ್ ಮಾಡಿ. ಸಿಗದೆ ಇದ್ದವ್ರು ಬೇಜಾರಾಗಬೇಡಿ. ಸುಮಾರು ಸೀರೆ ಇದೆ, ಒಂದು ನೂರ ಐವತ್ತು ಸೀರೆಗಳೇನೋ, ಇದಕ್ಕೆ ಅದಕ್ಕಿಂತ ಜಾಸ್ತಿ ಸೀರೆಗಳಿದೆ. ಆಲ್ಮೋಸ್ಟ್ ಈ ಸಲ ಎಲ್ರಿಗೂ ನಾನು ಸ್ಯಾಟಿಸ್ಫೈ ಮಾಡ್ತೀನಿ ಅಂತ ಅನ್ಕೊಂಡಿರ್ತೀನಿ. ಸೊ vlog ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆಗಿರೋ ಕಲರ್ನ ಸ್ಕ್ರೀನ್ಶಾಟ್ ಕಳಿಸಿ ಬುಕ್ ಮಾಡಿ. Thank you. So ಮೊದಲಿಗೆ ಮಂಗಳಗಿರಿಯಲ್ಲಿ ಸ್ಮಾಲ್ ಚೆಕ್ ಸ್ಯಾರೀಸ್ನ ತೋರಿಸ್ತಾ ಒಂದು ಸೀರೆನ ಬಿಚ್ಚಿ ತೋರಿಸ್ತೀನಿ. ದಯವಿಟ್ಟು ಸುಮಾರು ಜನ ಒಳಗಡೆ ಸೆರಗ್ ತೋರಿಸಿ, ಬಾರ್ಡರ್ ತೋರಿಸಿ ಅಂತ ಕೇಳ್ತೀರಾ, ಸಾಧ್ಯ ಇಲ್ಲದೆ ಇರೋ ಮಾತು. ಒಂದನ್ನು ತೋರಿಸ್ತೀನಿ, ಇದೇ ಪ್ಯಾಟರ್ನ್ ಅಲ್ಲಿ ಎಷ್ಟು ಕಲರ್ಸ್ ಇದೆ ಅಂತಾನು ಕೂಡ ತೋರಿಸ್ತೀನಿ, ಓಕೆನಾ? ಒಂದ್ ಸೀರೆ ನಾನು ಬಿಚ್ಚಿ ತೋರಿಸ್ತೀನಿ, ಬಾರ್ಡರ್ ಸೆರಗು ಎಲ್ಲ ನೋಡಿ. ಹಾಗೆ ಇದು ಸ್ಮಾಲ್ ಚೆಕ್ಸ್ ಮಂಗಳಗಿರಿ ಸೀರೆ. ಕಲರ್ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಉಟ್ರೆ ಮಾತ್ರ ಉಟ್ರೆ ತುಂಬಾ ಖುಷಿ ಪಡ್ತೀರಾ ನೋಡಿ. ಬಾರ್ಡರ್ ಈ ತರ ಇದೆ, ಪೂರ್ತಿ ಸೀರೆ ಈ ತರ ಚೆಕ್ಕರ್ಸ್ ಬಂದಿರುತ್ತೆ. ಹಾಗೆ ಸೆರಗು ಇದು ಈ ತರ ಸೆರಗು. ಹಾಗೆ ಇದರಲ್ಲಿ ರನ್ನಿಂಗ್ ಬ್ಲೌಸ್ ಬಂದಿರುತ್ತೆ. ಪ್ರತಿ ಸೀರೆಗೂ ಬ್ಲೌಸ್ ಇದೆ, ಅದನ್ನ ನೀವು ಕೇಳೋ ಅವಶ್ಯಕತೆನೇ ಇಲ್ಲ. ಪ್ರತಿ ಸೀರೆಗೂ ಬ್ಲೌಸ್ ಬಂದಿರುತ್ತೆ. ಸೊ ಇದ್ರಲ್ಲಿ ಸುಮಾರು ಕಲರ್ಸ್ ಇದೆ. ಆ, ಇನ್ ಒಂದು ಬ್ರೈಟ್ ಕಲರ್ ಒಂದು ತೋರಿಸ್ಬಿಡ್ತೀನಿ ನಿಮ್ಗೆ. ಹಾಗೆ ಇದೊಂದು ಪರ್ಪಲ್ ಕಲರ್ ಒಂದೇ ಇರೋದು ಸೀರೆ, ಇದು ಮಂಗಳಗಿರಿನೇ. ಇದನ್ನು ನೋಡಿ, ಪೂರ್ತಿ ಸೀರೆ ಸ್ಮಾಲ್ ಚೆಕ್ಸ್ ಮತ್ತೆ ಬಾರ್ಡರ್ ಬಂದಿದೆ. ಬಾರ್ಡರ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ಮಗ್ಗದಲ್ಲಿ ನೇಯ್ದಿರುವಂತ ಸೀರೆಗಳಿದು.
So ಇದರಲ್ಲಿ ಸುಮಾರು ಕಲರ್ಸ್ ಇದೆ, ಎಲ್ಲ ಕಲರ್ಸ್ ತೋರಿಸ್ತೀನಿ ನೋಡಿ, ಇಷ್ಟ ಆದರೆ ಸ್ಕ್ರೀನ್ಶಾಟ್ ಕಳಿಸಿ. ಇಲ್ಲಿ ನೋಡ್ಬೋದು dark green, blue and brown. Last time ತುಂಬ ಜನ ಬ್ರೌನ್ ಕೇಳಿದ್ರಿ, ಬ್ರೌನ್ ಬಂದಿದೆ, ಬ್ಲೂ ಬಂದಿದೆ, ರಾಯಲ್ ಬ್ಲೂ, ಹಾಗೆ ಡಾರ್ಕ್ ಗ್ರೀನ್ ಕಲರ್, ಹಾಗೆ ಮರೂನ್ ಕಲರ್ ಇದೆ, ಮೆಜೆಂಟಾ ಇದೆ, ಹಾಗೆ ಬ್ಲೂ ಕಲರ್, ರಾಯಲ್ ಬ್ಲೂ, ಮತ್ತೆ maroon, magenta, brown. Light lavender colour ಇದೆ, ರಾಯಲ್ ಬ್ಲೂ ಇದೆ, ಹಾಗೆ ಒಂದು ಲೈಟ್ ಗ್ರೀನ್, ಡಲ್ ಆಗಿರೋ ಗ್ರೀನು ಇದೆ, ತುಂಬಾ ಚೆನ್ನಾಗಿರೋದು ಆಕ್ಚುಲಿ. ನೋಡಿ ಎಷ್ಟು ಪ್ಲೆಸೆಂಟ್ ಆಗಿದೆ ಇದು. ಮಂಗಳಗಿರಿಯಲ್ಲಿ ಅಮ್ಮ ಬ್ಲ್ಯಾಕ್ ತಗೊಂಡಿದ್ದಾರೆ, ಆಮೇಲೆ ನನ್ನ ಚಿಕ್ಕಮ್ಮಂದ್ರು ತಗೊಂಡಿದ್ದಾರೆ ಮರೂನ್ ಕಲರ್, ತುಂಬಾ ಚೆನ್ನಾಗಿದೆ, ಉಟ್ಟಿದ್ದಾರೆ, ಮದ್ವೆಗಳಿಗೆ ಉಟ್ಟಿದ್ದಾರೆ ಆಕ್ಚುಲಿ. ಹಾಗೆ ಇನ್ನೊಂದು maroon, green, royal blue. Screenshot ತೆಗೆಯಕ್ಕೆ ಕಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ, ನಾನು ಸರಿ ತೋರಿಸ್ಲಿಲ್ಲ ಅಂತ ಅನ್ಸುತ್ತೆ. ನೋಡಿ ಮರೂನು, ಬ್ಲೂ ಆ್ಯಂಡ್ ಗ್ರೀನ್. ಇದೊಂದು ಲೈಟ್ ಲ್ಯಾವೆಂಡ್ರಲ್ಲೇ ಲೈಟ್ ಕಲರ್, ಗ್ರೇ ಅನ್ಬೋದು, ಇದನ್ನ ಗ್ರೇ ಅನ್ಬೋದು. ಹಾಗೆ ಮರೂನು, ಬ್ಲ್ಯಾಕ್. ಇನ್ನೊಮ್ಮೆ ಕಲರ್ಸ್ ತೋರಿಸ್ತೀನಿ because screenshot ತಕ್ಕೊಳ್ಳೋರಿಗೆ ಕಷ್ಟ ಆಗ್ಬೋದು ಅಂತ. ಲ್ಯಾವೆಂಡ್ರ್ ಕಲರ್, ಇದು ಒಂದೇ ಇರೋದು lavender, light green and royal blue. ಹಾಂ ಸಾರಿ, ಫ್ಯಾನ್ ಸೌಂಡ್ ಅನಾಯಿಂಗ್ ಆಗಿರ್ಬೋದು, ಬಟ್ ಆಗ್ತಾನೆ ಇಲ್ಲ, ನಮ್ಗೆ ಶೂಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಇದು ಮತ್ತೊಂದು ಗ್ರೇ, ಅಗೇನ್ ಬ್ಲ್ಯಾಕ್, ಹಾಗೆ ನೇವಿ ಬ್ಲೂ, ಗ್ರೇ ಕಲರ್. ಹಾಗೆ ಇನ್ನೊಂದು ಬ್ಯೂಟಿಫುಲ್ ಆಗಿರೋ ಬ್ರಿಕ್ ರೆಡ್ ಅಂತ ಹೇಳ್ಬೋದು, ಬ್ರಿಕ್ ರೆಡ್ಡು, ನೇವಿ ಬ್ಲೂ, ಹಾಗೆ ಗ್ರೇ ಕಲರ್, ಹಾಗೆ grey, navy blue, brick red. ಹಾಗೆ ಇನ್ನೊಂದು ಬ್ಯೂಟಿಫುಲ್ ಆಗಿರೋ ಒಂದು ಗ್ರೀನ್ ಕಲರ್, ಇದು ಪ್ಯಾರೆಟ್ ಗ್ರೀನ್ ಅಲ್ಲ, ಒಂದು ಆಕ್ವಾ ಗ್ರೀನ್ ಅಂತಾನೆ ಹೇಳ್ಬೋದು, ಒಂದು ರೀತಿ ಗ್ರೀನ್. ಇದು ಬ್ರೌನ್ ಆ್ಯಂಡ್ ಗ್ರೇ. ನೋಡಿ ಗ್ರೇ ಅಲ್ಲಿ ಎರಡು ಟೈಪ್ ಇದೆ, ತೋರಿಸ್ತೀನಿ ನಾನು ನಿಮಗೆ. ಈ ತರ ನೋಡಿ, ಎರಡು ತರ ಗ್ರೇ ಇದೆ. ಓಕೆ, ಕ್ವಾಲಿಟಿ ಬಗ್ಗೆ ಮಾತಿಲ್ಲ, ಪ್ರತಿಯೊಬ್ಬರು ತರ್ಸ್ಕೊಂಡು ಖುಷಿ ಪಟ್ಟು ಮತ್ತೆ ಮತ್ತೆ ತರ್ಸ್ಕೊಳ್ತಾ ಇದಾರೆ. ನೋಡಿ ಮತ್ತೊಂದು green, pink, maroon, sorry brown. ಮೊದಲನೇ ಸೀರೆ ಬಿಚ್ಚಿ ತೋರಿಸಿದೀನಿ, ಮೊದಲನೇ ಸೀರೆ ನಾನು ನೋಡ್ಬಿಟ್ಟು ಆರ್ಡರ್ ಮಾಡಿ. ಗ್ರೀನ್, ಇದು ಒಂದು ರೀತಿ ಆಲಿವ್ ಗ್ರೀನ್, ಹಾಗೆ ಪಿಂಕ್. ಪಿಂಕಲ್ಲಿ ತುಂಬಾ ಇದೆ, ಧಾರಾಳವಾಗಿ ಆರ್ಡರ್ ಮಾಡ್ಬೋದು. Maroon, maroon red, brick red, pink and green, olive green, brown, pink, ಹಾಗೆ ಬ್ರಿಕ್ ರೆಡ್, ಹಾಗೆ olive green, light green, brick red, pink, grey, Brick red, brick red ಸಿಕ್ಕಾಪಟ್ಟೆ ಇದೆ ಆಯ್ತಾ. ಆಮೇಲೆ ಎಂಥ ಮದುವೆ ದೊಡ್ಡ ಫಂಕ್ಷನ್ ಇದ್ರೂ ಕೂಡ ಒಡವೆ ಎಲ್ಲ ಹಾಕೊಂಡು ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಗ್ರೇ, ಪಿಂಕ್, ಹಾಗೆ ಬ್ರೌನ್. ಹಾಗೆ ಪೇಂಟ್ ಸ್ಯಾರೀಸ್ ಕಳಿಸಿದ್ದಾರೆ ಈ ಸಲ, ಹ್ಯಾಂಡ್ ಪೇಂಟೆಡ್, ಕೈಯಲ್ಲಿ ಪೇಂಟ್ ಮಾಡಿರೋಂಥ ಸೀರೆ. ನಿಜವಾಗ್ಲೂ ಇದಕ್ಕೆಲ್ಲ ಬೆಲೆ ಕಟ್ಟಕ್ಕಾಗಲ್ಲ, ಪಾಪ ಅವರು ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೋ. ನನ್ಗದು ಕೆಲವೊಂದ್ಸಲ ಅದನ್ನ ಬಿಚ್ಚಿ ನೋಡುವಾಗಲೇ ಒಂಥರ ಬೇಜಾರಾಗ್ತಿರುತ್ತೆ, ಎಷ್ಟು ಕಷ್ಟಪಟ್ಟಿರ್ತಾರೋ ಅಂತ. ನೋಡಿ, ಪೂರ್ತಿ ಸೀರೆ ಪೇಂಟ್ ಆಗಿದೆ ಈ ಥರ ಬಾರ್ಡರು. ನಾನು ಇಲ್ಲಿ ತೋರಿಸ್ತಾ ಇರೋದು ನಿಮಗೆ ಪಲ್ಲು. ಒಂದ್ ಸೀರೆ ತೋರಿಸ್ತೀನಿ. ಸೀರೆ ಪೂರ್ತಿ ಮಧ್ಯದಲ್ಲೂ ಕೂಡ ಪೇಂಟ್ ಮಾಡಿದ್ದಾರೆ ಫ್ಲವರ್ಸ್ನ, ತುಂಬಾ ಚೆನ್ನಾಗಿದೆ. ಹಾಗೆ ಉಟ್ಕೊಂಡಾಗ ಕೇಳೇ ಕೇಳ್ತಾರೆ ನಿಮಗೆ, ಹ್ಯಾಂಡ್ ಪೇಂಟೆಡ್ ಅಲ್ವಾ ಅಂತ, ಎಲ್ಲಿ ಮಾಡಿಸಿದ್ರಿ, ಯಾರ ಹತ್ರ ಕೊಟ್ಟಿದ್ರಿ ಅಂತೆಲ್ಲ ಕೇಳ್ತಾರೆ. ನಮ್ಗೆ ಇದು ರೆಡಿಯಾಗೆ ಸಿಗ್ತಾ ಇರೋದು ಒಂದು ಖುಷಿ ವಿಚಾರ. ಸ್ಯಾರೀಸ್, ಪೇಂಟೆಡ್ ಸ್ಯಾರೀಸ್ ಅಲ್ಲಿ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ನಾನು. ನೋಡಿ, ಇದೊಂದು colour Rama green, magenta colour, ಹಾಗೆ ಗ್ರೇ ಕಲರು. ಇದಕ್ಕೊಂದು ಬಾರ್ಡರ್ ಕೂಡ ಇದೆ, ನೀವು ಬಾರ್ಡರ್ ಇಲ್ಲ ಅನ್ಕೋಬೇಡಿ, ಇದಕ್ಕೊಂದು ಬಾರ್ಡರ್ ಕೂಡ ಇದೆ. ಬಾರ್ಡರ್ ಇದ್ದು ಒಂದು ಪೇಂಟ್ ಮಾಡಿದ್ದಾರೆ. ಹಾಗೆ ಗ್ರೀನ್, ಆಲಿವ್ ಗ್ರೀನ್, ಇದೊಂಥರ ಡಿಫ್ರೆಂಟ್ ಪೇಂಟ್ ಅಲ್ವಾ. ನೋಡಿ, ಲಾಸ್ಟ್ ಟೈಮು ನಾನು ತಗೊಂಡಿದ್ದೀನಿ ಪೇಂಟ್ saree, ಬಟ್ ಅದ್ರ ಬ್ಲೌಸ್ ರೆಡಿ ಆಗಿಲ್ಲ ನಿಮಗೆ ಉಟ್ಟು ತೋರಿಸ್ಲಿಕ್ಕೆ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದು ತೋರಿಸ್ತೀನಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಪೇಂಟ್. ಆ ಸೇಮ್ ಪೇಂಟೆಡ್ ಸ್ಯಾರಿಯಲ್ಲಿ ಇನ್ನೊಂದು ಪಿಂಕ್ ಕಲರ್ saree. Saree ಒಳಗಡೆ ಹಿಂಗ್ ಬರುತ್ತೆ, ಬಾರ್ಡರು ಲ್ಯಾವೆಂಡರ್ ಕಲರ್ ಬರುತ್ತೆ, ಎಲ್ಲ ಪೇಂಟೆಡ್. ಆ ಗ್ರೀನ್ ಅಲ್ಲಿ ಸೇಮ್ ಗ್ರೀನ್ ಅಲ್ಲಿ ಇನ್ನೊಂದು ಕಲರ್ ಇದೆ, ಸಾರಿ ಇನ್ನೊಂದು ಸೀರೆ ಇದೆ. ಹಾಗೆ ಇನ್ನೊಂದು ಇಂಗ್ಲಿಷ್ ಕಲರ್ saree ಸಕ್ಕದಾಗಿದೆ. ಇದ್ಯಾರು ತಗೊಳ್ಳೋದಾದ್ರೆ ನಾನೇ ತಗೊಳ್ತೀನಿ, ಪ್ರತಿ ಸಲ ಹಂಗೆ ಅನ್ಕೊಳ್ಳೋದು ನಾನು, ಬಟ್ ತಗೊಳ್ಳೋದು ತಗೊಂಡಿರಲ್ಲ ಅಷ್ಟೇ. ನೋಡಿ ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೀರೆ ಪೂರ್ತಿ ಹೀಗಿರುತ್ತೆ ಆಯ್ತಾ, ಬಾರ್ಡರು ಮತ್ತೆ ಒಂದೊಂದು ಬುಟ್ಟ ಇರುತ್ತೆ. ಹಾಗೆ ಇನ್ನೊಂದು ಥ್ರೆಡ್ ವರ್ಕ್ ಸೀರೆ. ಆಕ್ಚುಲಿ ಇದಕ್ಕೆ ನೋಡಿ ಬಾರ್ಡರ್ ಎಷ್ಟು ದೊಡ್ಡ ಬಾರ್ಡರ್ ಇದೆ, ಇದನ್ನು ಕೂಡ ಹ್ಯಾಂಡ್ ಪೇಂಟ್ ಮಾಡಿದ್ದಾರೆ ನೋಡಿ. ಈ ತರ ಬಾರ್ಡರು ಮತ್ತೆ ಪೂರ್ತಿ ಸೀರೆ ಈ ತರ ಬಂದಿದೆ. ಎಷ್ಟು ದೊಡ್ಡ ಬಾರ್ಡರ್ ಇದೆ ನೋಡಿ. ಹಾಗೆ ಸಿಂಗಲ್ ಬಾರ್ಡರ್ ಸ್ಯಾರಿಯಲ್ಲಿ green colour, all full oil green. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಪೇಂಟ್. ಪೂರ್ತಿ ಸೀರೆ ಈ ತರ ಬರುತ್ತೆ. ಸೇಮ್ ಇನ್ನೊಂದಿದೆ ಗ್ರೀನು. ಹಾಗೆ ರಾಮ ಗ್ರೀನಲ್ಲಿ ಇದು ಎರಡಿದೆ. ಒಳಗಡೆ ತೋರಿಸ್ತೀನಿ, ಒಳಗಡೆ ತೋರ್ಸೋದೇ ಕಷ್ಟ ನಿಮಗೆ. ಆರೆಂಜ್ ಪೇಂಟು, ಪೂರ್ತಿ ಸೀರೆ ಈ ತರ ಬರುತ್ತೆ, ಚಿಕ್ಕ ಚಿಕ್ಕ ಪೇಂಟು, ಆರೆಂಜ್ ಪೇಂಟ್ ಬಾರ್ಡರ್, ತುಂಬಾ ಚೆನ್ನಾಗಿದೆ ನಿಜ ಹೇಳ್ತೀನಿ. ಬಟ್ಟೆ ಅಂತೂ ಉಟ್ಟಿದೇನೋ ಇಲ್ವೋ ಅನ್ನೋಷ್ಟು ನಿಮಗೆ ಕಂಫರ್ಟೇಬಲ್ ಆಗುತ್ತೆ, ಬಟ್ಟೆ ಬಗ್ಗೆ ಮಾತಿಲ್ಲ. ಅದರಲ್ಲಿ ಎರಡಿದೆ ಸೀರೆ ಆಯ್ತಾ, ಎರಡು ಸ್ಕೈ ಬ್ಲೂ ಇದೆ, ಡಿಫ್ರೆಂಟ್ ಇದೆ, ಬಟ್ ಇದೊಂದು ಸ್ವಲ್ಪ ಥ್ರೆಡ್ ವರ್ಕ್ ಬಂದಿದೆ. ಹಾಗೆ ನಾನು ಆವಾಗಲೇ ಹೇಳ್ದಂಗೆ ದೊಡ್ಡ ಬಾರ್ಡರ್ ಸೀರೆ, ಇದನ್ನ ಪೇಂಟ್ ಮಾಡಿದ್ದಾರೆ, ಪೂರ್ತಿ ಸೀರೆ ಪೇಂಟ್ ಆಗಿದೆ.
ನೋಡಿ ನೋಡಿ ಈ ಥರ paint work, big border saree ಇದು ಬ್ಲೂ, ಅದೇ ಬ್ಲೂ ಕಲರಲ್ಲಿ ಸಿಂಗಲ್ ಬಾರ್ಡರ್ saree. ನೋಡಿ ಪೇಂಟ್ ವರ್ಕ್ ಎಷ್ಟು ಚೆನ್ನಾಗಿದೆ ನೋಡಿ. ಮೆಜೆಂಟಾ ಕಲರಲ್ಲಿ ಮೂರು ಸೀರೆ ಇದೆ. ಇದರಲ್ಲಿ ಮೂರು ಸೇಮ್ ಟೈಪ್ ಇದೆ. ಅದರಲ್ಲಿ ಒಂದು ಬಿಚ್ಚಿ ತೋರಿಸ್ತೀನಿ ನಾನು ನಿಮಗೆ ಬಾರ್ಡರ್ ಯಾವ ಥರ ಇದೆ ಅಂತ ನೋಡಿ. ಹಾ, ಇಂಗ್ಲಿಷ್ ಕಲರ್ saree, ಅದರಲ್ಲಿ ಇನ್ನೊಂದಿದೆ, ಎರಡಿದೆ ಸೀರೆ ಅದರಲ್ಲಿ. ನಾನೊಂದು ಇಟ್ಕೊಂಡಿದ್ದೀನಿ. ಬ್ರೌನ್ ಕಲರ್ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಪಲ್ಲು ನೋಡಿ, ಟೆಂಪಲ್ ಕೊಟ್ಟಿದ್ದಾರೆ. ಸೀರೆ ಒಳಗಡೆ ಹೇಗಿದೆ ನೋಡೋಣ. ತುಂಬಾ ಚೆನ್ನಾಗಿದೆ ವರ್ಕ್ ಮಾತ್ರ. ಯಾವ್ದು ಇಟ್ಕೊಳ್ಳಿ ಯಾವ್ದು ಬಿಡ್ಲಿ ಅನ್ನೋಷ್ಟು ಚೆನ್ನಾಗಿದೆ ಎಲ್ಲ. ಹಾಗೆ ಇದೊಂಥರ ಆರೆಂಜು ಅಲ್ಲ, ಆರೆಂಜಲ್ಲೇ ಸ್ವಲ್ಪ ಡಲ್ ಇದೆ. ಅದರಲ್ಲಿ ಈ ತರ ಇದೆ ಒಳಗಡೆ ಬಾರ್ಡರ್ ಪೇಂಟು ಮತ್ತೆ ಯೆಲ್ಲೋ ಅಂಡ್ ವೈಟ್ ಬಾರ್ಡರ್ ಬುಟ್ಟ. ಹಾಗೆ ಪರ್ಪಲ್ ಕಲರಲ್ಲಿ ಎರಡಿದೆ. ಇದಕ್ಕೆಲ್ಲರೂ ಇದನ್ನೇ ಕೇಳ್ತೀರ ಇವಾಗ, ಎರಡೇ ಇರೋದು. ನಾನೇನ್ ಮಾಡ್ಲಿ, ಅವ್ರು ಹೇಗೆ ಕಳ್ತಾನೆ ಯಾವ್ದನ್ನು ನಿಜ ಹೇಳ್ತೀನಿ, ಆರ್ಡರ್ ಹಾಕಿಲ್ಲ, ಇದೇ ಬೇಕು ಅದೇ ಬೇಕು ಅಂತ. ಅವ್ರು ಕಳಿಸಿದ್ದು ನಿಮಗೆ ತೋರಿಸ್ತಾ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. Purple with single gold border. Rate ಹೇಳಿಲ್ಲ ನಾನು, ರೇಟ್ ಹೇಳ್ತೀನಿ. ಹ್ಯಾಂಡ್ ಪೇಂಟೆಡ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ನೋಡಿ ಹೇಳ್ತೀನಿ. ಇದು ಹ್ಯಾಂಡ್ ಪೇಂಟೆಡ್ ಸೀರೆ ಸಾವಿರದ ನೂರು ರೂಪಾಯಿ. ಯಾಕಂದ್ರೆ ಚೆಕ್ಕರ್ಸ್ ನೀವು ಮಂಗಳಗಿರಿ ನೋಡಿದ್ರಿ ತೌಸಂಡ್ ರುಪೀಸ್ಗೆ, ಇದೊಂದು ಹಂಡ್ರೆಡ್ ರುಪೀಸ್ ಜಾಸ್ತಿ ಹಾಕಿದ್ದಾರೆ ಪಾಪ ಅವರು, ಕೈಯಲ್ಲಿ ಮಾಡಿರೋದು ಅಂತ. ನೋಡಿ ಹೆಂಗಿದೆ ನೋಡಿ, ಸೂಪರ್ ಅಲ್ವಾ. ಬ್ಲ್ಯಾಕ್ ಅಲ್ಲಿ ಇನ್ನ ಎರಡು ಸೀರೆ ಇದೆ. ಇದು ಯೆಲ್ಲೋ ಪೇಂಟ್ ಮಿಕ್ಸ್ ಇದೆ ಇದರಲ್ಲಿ. ಇದರಲ್ಲಿ just black and white gold border. Dark green ಅಲ್ಲಿ ಇನ್ನ ಒಂದು ಸೀರೆ ಇದೆ, ಇದು ಕೂಡ ಸೇಮು. ಬಿಚ್ಚು ತೋರ್ಸೋದೇ ಕಷ್ಟ, ನೀವು ಬೇಜಾರಾಗ್ತೀರ ಅನ್ಕೋತೀನಿ, ಬಟ್ ಏನ್ ಮಾಡ್ಲಿ ನೋಡಿ. ಈ ತರ ಫುಲ್ ಸೀರೆ ಈ ತರ ಇರುತ್ತೆ, ಬಾರ್ಡ್ರು ಈ ತರ ವೈಟ್. ನೇವಿ ಬ್ಲೂ ಅಲ್ಲಿ ಮೂರ್ ಸೀರೆ ಇದೆ. ಓಕೆ, ಮೂರ್ ಸೀರೆ ಇದೆ. ಅದರಲ್ಲಿ ಒಂದನ್ನ ತೋರಿಸ್ತೀನಿ ನಾನು. ಲಾಸ್ಟ್ ಟೈಮ್ ಅಂತೂ ಫುಲ್ ಆನ್ ಡಿಮ್ಯಾಂಡ್ ಇದ್ದಿದ್ದು ಈ ಪೇಂಟ್ saree, ಬಟ್ ಸ್ವಲ್ಪ ಒಂದು ಮೂರು ನಾಲ್ಕು ಅಷ್ಟೇ ಕಳ್ಸಿದ್ರು. ಬಟ್ ಈ ಸಲ ಚೆನ್ನಾಗಿ ಕಳ್ಸಿದಾರೆ, ತುಂಬಾ ಕಳ್ಸಿದಾರೆ ನೋಡಿ. ಪೂರ್ತಿ ಸೀರೆ ಈ ತರ ಬರುತ್ತೆ. ಹಾಗೆ ಇದರಲ್ಲಿ ಮತ್ತೆ ಪೇಂಟ್ ಸೀರೆಯಲ್ಲಿ ಮೂರಿದೆ. ಬ್ಲೂ, ಪಿಂಕ್ ಅಂದ್ರೆ ಕಾಂಬಿನೇಷನ್ಸ್ ಚೇಂಜ್ ಮಾಡಿದ್ದಾರೆ. ಇದೊಂದು ಬ್ರಿಕ್ ರೆಡ್ saree. ಒಂದನ್ನು ತೋರಿಸ್ತೀನಿ. ಇದು ದೊಡ್ಡ ಬಾರ್ಡರ್ ಸೀರೆ ನೋಡಿ, ಈ ತರ ಪೇಂಟ್ ಬರುತ್ತೆ. ಫುಲ್ ಸೀರೆ ಪೇಂಟ್ ಬರುತ್ತಾ ಅಂದ್ರೆ ಇಲ್ಲ, ಫುಲ್ ಸೀರೆ ಪೇಂಟ್ ಬರಲ್ಲ. ಫುಲ್ ಸೀರೆ ಪ್ಲೇನ್ ಈ ತರ ಒಂದೊಂದು ಬುಟ್ಟ ಬರುತ್ತೆ, ಬಾರ್ಡ್ರಿಗೆ ಮಾತ್ರ ಪೇಂಟ್ ಬರುತ್ತೆ. ಚೆನ್ನಾಗಿ ಮಾಡಿದ್ದಾರೆ. ಪಿಂಕ್ ಮತ್ತೆ ಇದು ಒಂಥರ ಆರೆಂಜು ಎಲ್ಲ ಏನಿಲ್ಲ, ಚೆನ್ನಾಗಿದೆ ಇದು ಕಲರು. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ ಆಕ್ಚುಲಿ ಉಟ್ರೆ. ಬಾರ್ಡರ್ ಎಲ್ಲ ತುಂಬಾ ಎಲಿಗೆಂಟ್ ಆಗಿ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. Because ತುಂಬಾ ಫುಲ್ ಪೇಂಟ್ ಎಲ್ಲ ಚೆನ್ನಾಗಿ ಕಾಣಿಸಲ್ಲ ನೋಡಿ. ಬಾಡಿ ಪೂರ್ತಿ ಈ ತರ ಪ್ಲೇನ್ ಒಂದೊಂದು ಒಂದೊಂದು ಬುಟ್ಟ ಬರುತ್ತೆ. ಹಾಗೆ ಪಿಂಕ್, ಪಿಂಕಿಗೆ ಬ್ಲೂ ಕಾಂಬಿನೇಷನ್ ಕೊಟ್ಟಿದ್ದಾರೆ.
ಹಾಗೆ ಇದೊಂದು ಲೈಟ್ ಕಲರ್ saree, ಇದೊಂದು ಗ್ರೇ ಕಲರ್ saree, ತುಂಬ ಚೆನ್ನಾಗಿದೆ. ಇದಕ್ಕೆ ಬ್ಲೂ ಸಾರಿ ಪಿಂಕ್ ಪೇಂಟ್ ಬಂದಿದೆ. ನಿಜ ಹೇಳ್ತೀನಿ, ಎಲ್ಲದೂ ನನಗೆ ಇಟ್ಕೋಬೇಕಂತ ಆಸೆ ಆಗ್ತಾ ಇದೆ. ಹಾಗೆ grey, pink and white paint. ಹಾಗೆ ಇದು ಹ್ಯಾಂಡ್ ಪೇಂಟೆಡಲ್ಲಿ ಈ ಥರ ಪೇಂಟೆಡ್ ಸ್ಯಾರೀಸ್ ಕೂಡ ಇದೆ. ಒಂದು ಮೂರು ಮೂರಲ್ಲ ಆವಾಗಲೇ ತೋರಿಸಿದ್ದೀನಿ ನಾನು. ಇನ್ನು ಇದು ಮೂರು ಕಲರ್ಸ್ ಇದೆ, magenta, green and lavender saree. ಖುಷಿ ವಿಚಾರ ಏನಂದ್ರೆ ಇವತ್ತಿನವರೆಗೂ ಈ saree ಡ್ಯಾಮೇಜ್ ಇದೆ, ಅದಿದೆ, ಇದಿದೆ ಅಂತ ಕಂಪ್ಲೇಂಟ್ ಒಂದೇ ಒಂದು ಸೀರೆ ಬಂದಿಲ್ಲ. ಅದು ನಂಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಹಾಗೆ ಇದೊಂದು black saree, painted saree, black ಕಲರ್ದು. ಆ್ಯಂಡ್ ಪೇಂಟೆಡ್ ಸ್ಯಾರೀಸಲ್ಲಿ ಇನ್ನೂ ನಾಲ್ಕು ಕಲರ್ಸ್ ಇದೆ, ತೋರಿಸ್ಬಿಡ್ತೀನಿ ನಿಮಗೆ. Brown, purple colour, navy blue, ಇನ್ನೊಂದು ಪರ್ಪಲ್ಲು, ಮರೂನು, ಮರೂನಲ್ಲಿ ಎರಡು ಕಲರ್ ಇದೆ, ಇನ್ನು ಎರಡು ಪ್ರಿಂಟ್ ಇದೆ. ಸಿಲ್ಕಲ್ಲಿ ಇದು ಒಂದು ಸೀರೆ ಇದೆ. ಈ ಪ್ರಿಂಟಲ್ಲಿ, ಈ ಡಿಸೈನಲ್ಲಿ ಬಾರ್ಡರು ಈ ಥರ ಬರುತ್ತೆ. ಬಾರ್ಡರು ಪೂರ್ತಿ ಸೀರೆ ಈ ಥರ ಬಾರ್ಡರ್ ಬರುತ್ತೆ. ಪಲ್ಲು ಸೆರಗ್ ಮಾತ್ರ ಈ ಥರ ಬರುತ್ತೆ. ಹಾಗೆ ನಾನು ಉಟ್ಟಿರೋ ಸೇಮ್ ಸೀರೆ ಇದು. ಇದರಲ್ಲಿ ಎರಡು ಕ ಒಂದೇ ಕಲರ್, ಇದೊಂದೇ ಗ್ರೀನ್ ಕಲರಲ್ಲಿ ಎರಡಿದೆ ಸೀರೆ. ಇದು ಸೇಮ್ ಸೀರೆ, ಇದೇ ಸೀರೆ ಮಟೀರಿಯಲ್ ಕೂಡ. ಇದಕ್ಕಿಂತ ಸಿಲ್ಕಲ್ಲಿ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ನಾನು ಉಟ್ಟಿರೋ ಕಲರೇ ಸೇಮ್ ಬಾಟಿಕ್ ಪ್ರಿಂಟು. ಇದು ಲಿನನ್ ಕಾಟನ್, ಇದು ಕಾಟನ್ ಇದು, ಬಟ್ ಇದು ಸಿಲ್ಕ್. ಎಷ್ಟು ಚೆನ್ನಾಗಿದೆ ಗೊತ್ತಾ? ನಾನು ಎಲ್ಲೋ ಇದು ತಗೊಂಡಿರ್ಲಿಲ್ಲ ಅಂದ್ರೆ ಇದು ತಗೊಳ್ತಾ ಇದ್ದೆ, ಏನು ಮಾಡಲಿ ನೋಡಿ. ಇದಕ್ಕೆ ಒಂದು ತೋರಿಸ್ತಿದ್ದೀನಿ ಪ್ಯಾಟರ್ನು. ಈ ಥರ ಬರುತ್ತೆ ಸೀರೆ, ಮಧ್ಯದಲ್ಲಿ ಬಾಟಿಕ್ ಪ್ರಿಂಟ್ಸ್ ಬರುತ್ತೆ, ಬಾರ್ಡರು. ಇದು ನಾನು ಮೇಲೆ ತೋರಿಸ್ತಾ ಇರೋದು ಪಲ್ಲು. ಇದು ಸೂಪರ್ ಆಗಿರುತ್ತೆ ಬಟ್ಟೆ ಮಾತ್ರ, ಸಖತ್ತಾಗಿರುತ್ತೆ. ಸಿಲ್ಕ್ ಬಟ್ಟೆ, ಸಿಲ್ಕ್ ಬಟ್ಟೆ, ಈ ಬಟ್ಟೆ ಎಲ್ಲದೂ ಅಷ್ಟೇ ತುಂಬಾ ಕಂಫರ್ಟಬಲ್ ಆಗಿದೆ. ಇದ್ರಲ್ಲಿ ಕಲರ್ಸ್ ತೋರಿಸ್ತೀನಿ. ಎಲ್ಲೋ ಟೋಟಲ್ ಒಂದು ತ್ರೀ ಕಲರ್ಸ್ ಇದೆ ಎಲ್ಲೋ. ಹಾಗೆ ಇದೊಂದು ಟೊಮ್ಯಾಟೊ ರೆಡ್ ಅಥವಾ ಪಿಂಕ್ ಅನ್ಬೇಕಾ, ಏನ್ ಕಲರ್ ಅಂತ ನಂಗೆ ಗೊತ್ತಿಲ್ಲ. ಇದು ಒಂದೇ ಒಂದಿದೆ, ತುಂಬಾ ಪ್ಲೆಸೆಂಟ್ ಆಗಿ ಇದೆ ಕಲರ್. ಇದು ಬಾಟಿಕ್ ಪ್ರಿಂಟ್, ಇದು ಸೆರಗಿದು ಆಯ್ತಾ. ಹಾಗೆ ಪರ್ಪಲ್ ಒಂದಿದೆ, ಬ್ಲೂ ತರ ಕಾಣಿಸ್ತಾ ಇದೆ ನಿಮ್ಗೆ. ಇದು ಪರ್ಪಲ್ saree. ಹಾ, ಬಾಟಿಕ್ ಪ್ರಿಂಟ್ ಎಲ್ಲ ಸೀರೆ ಒಳಗಡೆ ಫುಲ್ ಡಿಸೈನ್ಸ್ ಇರಲ್ಲ ಆಯ್ತಾ, ಮಧ್ಯದಲ್ಲಿ ಒಂದೊಂದೊಂದೊಂದು ಬುಟ್ಟ ಬಂದಿರುತ್ತೆ, ಈ ತರ ಬುಟ್ಟ ಬಂದಿರುತ್ತೆ. ಪರ್ಪಲ್ ಇದು. ಹಾಗೆ ಇದು ಮರೂನ್, ಬ್ರೌನ್, ಬ್ರೌನ್ ಅಲ್ಲ ಮೆರೂನ್ ಅಲ್ಲ, ಆ ಥರ ಇದರಲ್ಲಿ ಇದರಲ್ಲಿ ಮೂರಿದೆ ಸೀರೆ, ತುಂಬಾ ಚೆನ್ನಾಗಿದೆ ನೋಡಿ. ನೇವಿ ಬ್ಲೂ ಅಲ್ಲಿ ಎರಡಿದೆ ಸಿಲ್ಕ್ ಬಾಟಿಕ್. ಹಾಗೆ ರೇಟು ಸಾವಿರದ ಇನ್ನೂರು ರೂಪಾಯಿ ಶಿಪ್ಪಿಂಗ್ ಬಿಟ್ಟು. ಯಾಕಂದ್ರೆ ಇದು ತೌಸಂಡ್ ರುಪೀಸಿಗೆ ನಾವು ಕೊಟ್ಟಿದ್ದೀವಿ ಲಾಸ್ಟ್ ಟೈಮು. ಸಿಲ್ಕಿಗೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಇದು ಟೂ ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗುತ್ತೆ ಸಿಲ್ಕ್ ಬಾಟಿಕ್ ಇದು. ಹಾಗೆ ಸಿಲ್ಕ್ ಬಾಟಿಕಲ್ಲಿ ಬ್ಯೂಟಿಫುಲ್ ಪಿಂಕ್ ಕಲರ್ ನೋಡಿ, ಇದರಲ್ಲಿ ನಾಲ್ಕು ಸೀರೆ ಇದೆ, ನಾಲ್ಕಲ್ಲ ಐದಿದೆ. ಮರೂನಲ್ಲಿ ಇಷ್ಟು ಡಿಸೈನ್ಸ್ ಅಂಡ್ ವೆರೈಟೀಸ್ ಇದೆ ಇದರಲ್ಲಿ. ಮೆರೂನಲ್ಲಿ ಸಿಲ್ಕ್ ಬಾಟಿಕ್, ಇದನ್ನು ಸಾಫ್ಟ್ ಸಿಲ್ಕ್ ಬಾಟಿಕ್. ಹಾಗೆ ಈ ಟೊಮ್ಯಾಟೊ ರೆಡ್ ಕಲರ್ ಅದರಲ್ಲಿ ಮೂರಿದೆ. ಹಾಗೆ ಎಂಬ್ರಾಯ್ಡ್ರಿ ಸಾರೀಸ್ ಬಂದಿದೆ, ತೌಸಂಡ್ ಹಂಡ್ರೆಡ್ ರುಪೀಸ್ ಇದು. ಯಾಕೆಂದ್ರೆ ಈ ಎಂಬ್ರಾಯ್ಡ್ರಿಗೆ ಸ್ವಲ್ಪ ರೇಟ್ ಜಾಸ್ತಿ, ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ ಇದು ನೋಡಿ. ಫುಲ್ ಎಂಬ್ರಾಯ್ಡ್ರಿ ಸೆರಗಿದು. ಸೀರೆ ಹೆಂಗಿದೆ ಅಂದ್ರೆ, ಸೀರೆ ಏನು ಕಡಿಮೆ ಎಂಬ್ರಾಯ್ಡ್ರಿ ಮಾಡಿಲ್ಲ ಅವರು. ಸೀರೆ ಬಾರ್ಡರ್ ಪೂರ್ತಿ ಈ ರೀತಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಷ್ಟು ದೊಡ್ಡ ಎಂಬ್ರಾಯ್ಡ್ರಿ, ಮಧ್ಯದಲ್ಲಿ ಒಂದೊಂದೊಂದೊಂದು ಬುಟ್ಟ ಬಂದಿದೆ. ರಾಯಲ್ ಬ್ಲೂ ಫುಲ್ ಸೀರೆ ಎಂಬ್ರಾಯ್ಡ್ರಿ ಇದೆ. ಹಾಗೆ ಇನ್ನೊಂದು ಥ್ರೆಡ್ ವರ್ಕ್ ಇದೆ ನೋಡಿ, ಈ ತರ ಇನ್ವಿಸಿಬಲ್ ಥ್ರೆಡ್ ವರ್ಕ್ ಇದು. ಇದು ಒಂದೊಂದು ಒಂದೊಂದು ಅವತಾರ ಕೊಟ್ಟಿದೆ ಸೀರೆ. ಪೂರ್ತಿ ಸೀರೆ ಪೂರ್ತಿ ಸೀರೆ ಈ ಥ್ರೆಡ್ ವರ್ಕ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೊಂದು ಪ್ಲೆಸೆಂಟ್ ಯೆಲ್ಲೋ, ಇದ್ರಲ್ಲಿ ಎಂಬ್ರಾಯ್ಡ್ರಿ ಸೂಪರ್ ಆಗಿ ಮಾಡಿದ್ದಾರೆ ನಿಜವಾಗ್ಲೂ. ಎಂಬ್ರಾಯ್ಡ್ರಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಪರ್ಪಲ್ ಸೀರೆ, ಅದು ಕೂಡ ಫುಲ್ ಸೀರೆ ಈ ರೀತಿ ಎಂಬ್ರಾಯ್ಡ್ರಿ ಇದೆ, ತುಂಬಾ ಚೆನ್ನಾಗಿದೆ. ಈ ಪ್ಲೇನ್ ಸೀರೆ ಉಡೋದಕ್ಕಿಂತ ಇದು ಒಂಥರ, ಬಟ್ ಪ್ಲೇನ್ ಏನಂದ್ರೆ ತುಂಬಾ ಕಲರ್ಫುಲ್ ಡಿಸೈನ್ ಆಗಿರೋ ಬ್ಲೌಸ್ ಹಾಕೊಂಡ್ರೆ ಪ್ಲೇನ್ ಚಂದ. ಇದಕ್ಕೆ ಬ್ಲೌಸ್ ಇದೆಲ್ಲ ಬಂದಿರುತ್ತೆ ಬಿಡಿ, ಬ್ಲೌಸ್ಗೂ ಕೂಡ ಒಂದೊಂದು ಈ ತರ ಬುಟ್ಟ ಡಿಸೈನ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಇದು ಫುಲ್ ಎಂಬ್ರಾಯ್ಡ್ರಿ ಇರುವಂತ ಸೀರೆ, ಆಫ್ ವೈಟ್ ಸೀರೆ ಇದು ನೋಡಿ. ಹಾಗೆ ಇನ್ನೊಂದು ಫುಲ್ ಲೆಮನ್ ಎಲ್ಲೋ, ಇದು ಕೂಡ full embroidery saree. Thread work ಅಲ್ಲಿ ಈ ಮೆಜೆಂಟಾ ಇದೆ, ಫುಲ್ ಸೀರೆ ಈ ರೀತಿ ಥ್ರೆಡ್ ಎಂಬ್ರಾಯ್ಡ್ರಿ ಬಂದಿದೆ. ರೆಡ್ ಕಲರ್ ಸಾರಿ, ಪೂರ್ತಿ ಸೀರೆ ಈ ರೀತಿ ಎಂಬ್ರಾಯ್ಡ್ರಿ ಬಂದಿದೆ. ಹಾಗೆ ಈ ಕಲರ್ ಇದು ಯಾರು ಮೆಜೆಂಟಾ ಕಲರ್ ಅನ್ಬೇಕಾ ನೋಡಿ, ಈ ಕಲರ್ ಅಲ್ಲಿ ಕೂಡ ಫುಲ್ ಎಂಬ್ರಾಯ್ಡ್ರಿ ಇದೆ. ಒನ್ಸ್ ಅಗೇನ್ ಈ ಪ್ಲೇನ್ ಬಾರ್ಡರ್ ಸಾರೀಸ್ನ ಕಳ್ಸಿದಾರೆ, ಒಂದಷ್ಟು ಸೀರೆ ಕಳ್ಸಿದ್ರೆ. ಲಾಸ್ಟ್ ಟೈಮ್ ತುಂಬಾ ಡಿಮ್ಯಾಂಡ್ ಇತ್ತು, ತುಂಬಾ ಜನ ತಗೊಂಡ್ರು, ತಗೊಳ್ತಾನೆ ಇದ್ದಾರೆ. ಇನ್ನ ಎಷ್ಟೊಂದು ಆರ್ಡರ್ಸ್ ನನ್ನ ಹತ್ರ ಪೆಂಡಿಂಗ್ ಇದೆ. ಈ ಸಿಂಗಲ್ ಬಾರ್ಡರ್ ಒಳ್ಳೆ ಮೈಸೂರು ಸಿಲ್ಕ್ ಸಾರಿ ಬರುತ್ತಲ್ಲ ಆ ತರ ಸಿಂಗಲ್ ಬಾರ್ಡರ್ ಇದು. ಬಟ್ ಉಡೋಕೆ ತುಂಬಾ ಕಂಫರ್ಟಬಲ್. ಇದಕ್ಕೆ ನಾವು ಪ್ಲೇ ಅವ್ರದ್ದು ಸೇಮ್ ಬ್ಲೌಸ್ ರನ್ನಿಂಗ್ ಬ್ಲೌಸ್ ಕೊಟ್ಟಿದ್ದಾರೆ, ಬಟ್ ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದ್ರಲ್ಲಿ ತುಂಬಾ ಕಲರ್ಸ್ ಕಳ್ಸಿದ್ದಾರೆ, ತೋರಿಸ್ತೀನಿ. ಮೆರೂನ್ ಮಾತ್ರ ತುಂಬಾ ಜಾಸ್ತಿ ಹೋಯ್ತು, ಒಂಥರ ಮೆಜೆಂಟಾ ಮೆರೂನು. ಇದ್ರಲ್ಲಿ ಜಾಸ್ತಿ ಕಲರ್ಸ್ ಹೋಯ್ತು ಅಂತ ಇದರಲ್ಲೇ ತುಂಬಾ ಆರ್ಡರ್ ಹಾಕಿದೆ, ಅಷ್ಟು ಸೀರೆ ಬಂದಿದೆ ಇದರಲ್ಲಿ. ಹಾಗೆ ಮೋಸ್ಟ್ ಎಲ್ಲರ ಫೇವ್ರೆಟ್ ಕಲರು ಪಿಂಕು, ಪಿಂಕಲ್ಲಿ ಕೂಡ ಇಷ್ಟು ಸೀರೆ ತರಿಸಿದ್ದೀನಿ. ಪಿಂಕಲ್ಲಿದೆ ಸಿಂಗಲ್ ಬಾರ್ಡರ್ ಸಾರಿ. ಇದರ ರೇಟ್ ಹೇಳಿ ಅಂತ ಕೇಳ್ತಾ ಇದ್ರಿ. ಈ ಸಲ ಅದನ್ನ nine hundred rupees plus shipping ಅಂತ ಹಾಕಿದ್ದಾರೆ. ಲಾಸ್ಟ್ ಟೈಮ್ ನಾನು ಇದನ್ನ ಇನ್ನೂ ಹಂಡ್ರೆಡ್ ರುಪೀಸ್ ಕಮ್ಮಿಗೆ ಸಿಕ್ಕಿತ್ತು ನಮಗೆ, ಕಂಡು ಕಮ್ಮಿಗೆ ಕೊಟ್ಟಿದ್ವಿ. ಈ ಸಲ ನೈನ್ ಹಂಡ್ರೆಡ್ ರುಪೀಸ್ ಮಾಡಿದ್ದಾರೆ. ಡಿಮ್ಯಾಂಡ್ ಜಾಸ್ತಿ ಆದಂಗೆ ಸೀರೆ ರೇಟ್ ಜಾಸ್ತಿ, ಎಲ್ಲದನ್ನು ಈ ಸಲ ನೂರು ನೂರು ರೂಪಾಯಿ ಜಾಸ್ತಿ ಮಾಡಿ ಕಳಿಸಿದ್ದಾರೆ.
ಹೋಗ್ಲಿ ಬಿಡಿ ಪಾಪ, ಅಷ್ಟು ಕಷ್ಟಪಟ್ಟನೆ ಇದ್ದಿರ್ತಾರಲ್ವಾ. ಮೆರೂನ್ ಕಲರ್ saree, ಮೆರೂನ್ ಕೂಡ ಇದರಲ್ಲೂ ಎಷ್ಟೊಂದು ಕಲರ್ಸ್ ತರಿಸಿದ್ದೀನಿ. ಪರ್ಪಲ್ ಎರಡಿದೆ. ರೇಷ್ಮೆ ಸೀರೆಗೆ ಬ್ಲೌಸ್ ಹಾಕ್ತಿರಲ್ಲ, ಆ ಥರ ವರ್ಕ್ ಮಾಡಿ ಬ್ಲೌಸ್ ಹಾಕ್ಸಿ ಸಖತ್ತಾಗಿ ಕಾಣಿಸುತ್ತೆ ಮಾತ್ರ. ಇದಕ್ಕೆ ಎಂಬ್ರಾಯ್ಡ್ರಿ ಮಾಡಿಸಿ ಬ್ಲೌಸ್ಗೆ. ಇದು ನೋಡಿ ಎಲ್ಲೋ, ಎಲ್ಲೋ ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ, ನನ್ಗಷ್ಟೇ ಅಲ್ಲ ಪ್ರತಿಯೊಬ್ಬರಿಗೂ ಎಲ್ಲೋ ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಆಲಿವ್ ಗ್ರೀನ್ ಅಲ್ಲಿ ಒಂದು ಮೂರ್ನಾಲ್ಕು ಕಲರ್ ಇದೆ, ಮೂರ್ನಾಲ್ಕು ಕಲರ್ ಮೂರ್ನಾಲ್ಕು ಪೀಸ್ ಪೀಸ್ ಇದೆ ಇದರಲ್ಲಿ. Olive green, sky blue, navy blue. ಇದರಲ್ಲೂ ಸುಮಾರು ನನ್ನ ರಿಲೇಟಿವ್ಸ್ ತಗೊಂಡ್ರು, because ಸಣ್ಣ ಸಣ್ಣ ಪೂಜೆಗಳಿಗೆ ಶಾಸ್ತ್ರಗಳಿಗೆ ಕೂಡ ತುಂಬಾ ಎಲಿಗೆಂಟ್ ಆಗಿದೆ ಅಂತ ಹೇಳಿ. ನಮ್ಮಲ್ಲಿ ಇರುವಂತ ರೇಷ್ಮೆ ಸೀರೆಗೆ ಮ್ಯಾಚ್ ಮಾಡ್ಕೊಂಡು ಉಟ್ಕೋಬಹುದು. ಅದೇ ತರ ನಾವು ಮಾಡಿದ್ದು, ಬಹಳ ಚೆನ್ನಾಗ್ ಅನ್ಸುತ್ತೆ. ಗ್ರೇ ಮತ್ತೆ ಇದೊಂಥರ ಗ್ರೀನು. ಏನಂದ್ರೆ ಸ್ಕೂಲ್ ಟೀಚರ್ಸು, ಫ್ರೆಂಡ್ಸು, ಕಿಟಿ ಪಾರ್ಟಿ ಈ ಥರದಕ್ಕೆ ಉಡಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಬ್ಲೂ ಅಂಡ್ ಬ್ರೌನ್, ರೆಡ್ ಮತ್ತೆ ಮೆಜೆಂಟಾ. ಇಲ್ಲಿಗೆ ಈ ಪ್ಲೇನ್ ಸ್ಯಾರೀಸ್ ಮುಗೀತು. ಬನ್ನಿ ನೆಕ್ಸ್ಟ್ saree ನೋಡೋಣ. ಹಾಗೆ ಪ್ರತಿ ಸಾರಿ ಸಿಂಗಲ್ ಬಾರ್ಡರ್, ಡಬಲ್ ಬಾರ್ಡರ್ ಕಳಿಸ್ತಾ ಇದ್ರು. ಈ ಸಲ ಮೂರ್ ಬಾರ್ಡರ್ ಸೀರೆ ಕಳಿಸಿದ್ದಾರೆ. ಹೌದು, ತೋರಿಸ್ತೀನಿ ಹೆಂಗೆ ಅಂತ ನೋಡಿ. ಯಾವ ರೇಷ್ಮೆ ಸೀರೆ ಕಡಿಮೆ ಇದೆ ನಮ್ಮ ಸೀರೆಗಳಲ್ವಾ ನಿಜವಾಗ್ಲೂ. ಆ ಮದ್ವೆಗೆ ಇದ್ರ ಜೊತೆ ಒಡವೆ ಹಾಕೊಂಡ್ಬಿಟ್ರೆ ಹೆಂಗ್ ಕಾಣಿಸುತ್ತೆ ನೋಡಿ. ಮೂರ್ ಬಾರ್ಡರ್, ಮೂರ್ ಸ್ಟೆಪ್ ಬಾರ್ಡರ್ ಅಂತ ಸೀರೆ. ಇದ್ರಲ್ಲಿ ಸುಮಾರು ಕಲರ್ಸ್ ಇದೆ, ತೋರಿಸ್ತೀನಿ. ಆ ತ್ರೀ ಬಾರ್ಡರ್ ಸೀರೆಯಲ್ಲಿ ಇದೊಂದು ಮರೂನು ನೋಡಿ, ಎಷ್ಟು ಚೆನ್ನಾಗಿ ಕಲರ್ಸ್ ಬಹಳ ಚೆನ್ನಾಗಿದೆ. ನಾನು ಹೇಳ್ದಂಗೆ ಪಾರ್ಟಿ ಬೇರೆ ಇದು. ಇದನ್ನೇ ಫಿಲಿಮ್ ಸ್ಟಾರ್ಸ್ ಯಾರಾದ್ರೂ ಉಟ್ಕೊಂಡ್ಬಿಟ್ರೆ ಬಾಯ್ ಬಿಟ್ಕೊಂಡು ನೋಡ್ತೀವಿ ನಾವು. ನಿಜ ಇದ್ರದ್ದು ಎಲಿಗೆನ್ಸಿ ಗೊತ್ತಾಗ್ಬೇಕಂದ್ರೆ ನಾವೇ ತಗೊಂಡು ಉಟ್ಕೋಬೇಕು. ಹಾಗೆ ಬ್ಲ್ಯಾಕ್, ಬ್ಲ್ಯಾಕ್ ಅಂತ ತುಂಬಾ ಜನ ಕ್ಲಾಸ್ ರೂಮ್ ಕೇಳಿದ್ರಿ. ಇದು ಡಿಫ್ರೆಂಟ್ ಆಗಿ ಬಂದಿದೆ ನೋಡಿ. ಮೂರ್ ಬಾರ್ಡರ್ ಸೀರೆಯಲ್ಲಿ ಬ್ಲ್ಯಾಕ್ ಕಲರು, ಹಾಗೆ ಬ್ಲೂ, ಇವೆಲ್ಲ ರೇಷ್ಮೆ ಸೀರೆಗೆ ಸಮ ಇದು. ಹಾಗೆ ಮಧ್ಯದಲ್ಲಿ ಒಂದೊಂದು ಬುಟ್ಟ ಕೂಡ ನೇಯ್ದಿದ್ದಾರೆ. ಗ್ರೀನ್, ಹಾಗೆ ಇದು ಗೊರಟೆ ಹೂವಿನ ಕಲರ್ ಅಂತ ಹೇಳ್ತೀವಿ, ಮೆಜೆಂಟಾ ಪಿಂಕ್ ನೋಡಿ. ಇದರಲ್ಲಿ ಮೂರು ಪೀಸ್ ತರಿಸಿದೀನಿ ಈ ಕಲರೇ. ತ್ರಿಬಲ್ ಬಾರ್ಡರ್ ಇದು. ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಇದು. Thousand one hundred plus shipping fifty rupees one ಸೀರೆಗಾದರೆ thousand one hundred rupees. ನಾನು ರೇಟ್ ಮೆನ್ಷನ್ ಮಾಡಿದ್ದೀನಿ ಅನ್ಕೋತೀನಿ ಎಲ್ಲದಕ್ಕೂ. ತ್ರೀ ಬಾರ್ಡರ್ದಲ್ಲಿ ಈ ಗ್ರೇ ಕಲರ್ ಎರಡು ಎರಡಿದೆ, ಹಾಂ ಡಾರ್ಕ್ ಗ್ರೀನ್. ಹಾಗೆ ಇದೊಂದು ಬೇಬಿ ಪಿಂಕ್, ಬೇಬಿ ಪಿಂಕು ಅಲ್ಲ, ಇನ್ನ ಲೈಟ್ ಪಿಂಕು. ಲೈಟ್ ಕಲರ್ಸ್ ಇಷ್ಟಪಡೋರು ತುಂಬ ಜನ ಇರ್ತಾರೆ. ಈ ಪೇಸ್ಟಲ್ ಕಲರ್ಸಲ್ಲಿ ಆ ಪಿಂಕ್ ಒಂದು, ಇದೊಂದು, ಇದೊಂದು, ಇದೆಲ್ಲ ತ್ರೀ ಬಾರ್ಡರ್ saree. ಆ baby pink again, red, lavender colour ಮೂರಿದೆ. ಹಾಗೆ ಇನ್ನೊಂದು ಹೊಸ ಪ್ಯಾಟರ್ನ್ saree ಕಳಿಸಿದ್ದಾರೆ. ಅಂದ್ರೆ ಬಾರ್ಡರ್, ಬಿಗ್ ಬಾರ್ಡರ್ ಇದೆ. ಬಿಗ್ ಬಾರ್ಡರ್ ನೋಡಿ ಎಷ್ಟು ದೊಡ್ಡ ಬಾರ್ಡರ್ ಇದೆ, ನೀವೇ ನೋಡಿ. ಇದು ಸೆರಗಿದು ಸೀರೆ ಪೂರ್ತಿ plain with big border saree.
Plain saree with big border. ಇದರಲ್ಲಿ ಕಲರ್ಸ್ ಇದೆ, ತೋರಿಸ್ತೀನಿ. ಅದೇ ಮರೂನಲ್ಲಿ ಇಷ್ಟು ಪೀಸ್ ಇದೆ. ಸಾಮಾನ್ಯವಾಗಿ ಪೇಸ್ಟಲ್ ಕಲರ್ಸ್ ಜಾಸ್ತಿ ಕಳಿಸ್ತಾರೆ ನೋಡಿ, ಪೇಸ್ಟಲ್ ಕಲರ್ಸ್ ಇದೆ. Big border plain saree. Pink ಅಲ್ಲಂತೂ ಒಂದು ಐದಾರು ಕಳಿಸಿದ್ದಾರೆ. ಈ ಪಿಂಕ್ ತುಂಬಾ ಚೆನ್ನಾಗಿದೆ, ರಾಯಲ್ ಆಗಿ ಕಾಣಿಸುತ್ತೆ, ಅಷ್ಟು ದೊಡ್ಡ ಬಾರ್ಡರ್ saree. ಹಾ, ಅವ್ರ ಭಾಷೆಯಲ್ಲಿ ಇದನ್ನ ಡೈಮಂಡ್ ಬಾರ್ಡರ್ ಅಂತ ಕಳಿಸ್ತಾರೆ, ಅದನ್ನ ನಾವು ಇದನ್ನ ಡಬಲ್ ಬಾರ್ಡರ್ ಅಂತ ನಾವು ಅನ್ಕೋತೀವಿ. ಅಂದ್ರೆ ಈ ಬಾರ್ಡರ್ ಡೈಮಂಡ್ ಬಂದಿರುತ್ತೆ, ಡೈಮಂಡ್ ಡಿಸೈನ್, ಅದಕ್ಕೆ ಅವ್ರು ಡೈಮಂಡ್ ಬಾರ್ಡರ್ ಅಂತ ಬರ್ದು ಕಳಿಸಿದ್ದಾರೆ ನನಗೆ. ಇದು ಫುಲ್ ಸೀರೆ ಚೆಕ್ಸ್ ಇರುತ್ತೆ. ಹಾಗೆ ನೋಡಿ ಈ ತರ ಡಬಲ್ ಬಾರ್ಡರ್ ಬಂದಿರುತ್ತೆ. ತುಂಬಾ ಪ್ಲೆಸೆಂಟ್ ಕಲರ್ಸ್ ಇದೆ ಇದರಲ್ಲಿ, ತೋರಿಸ್ತೀನಿ. ಇದು ತೌಸಂಡ್ ಒನ್ ಹಂಡ್ರೆಡ್, ಇದು ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. Thousand one hundred rupees saree. ಅದರಲ್ಲಿ ಒಂದು ಸೇಮ್ ಕಲರಲ್ಲಿ ಮೂರು ಪೀಸ್ ಇದೆ, ಎರಡು ಪಿಂಕು, ಗ್ರ್ಯಾಂಡ್ ಸ್ಯಾರೀಸ್ ಮಾತ್ರ ಇದೆ. ನೇವಿ ಬ್ಲೂ, ಒಂದಷ್ಟು ನೇವಿ ಬ್ಲೂ ಇದೆ. ಹಾಗೆ ಈ ಡಬಲ್ ಬಾರ್ಡರ್ ಸ್ಯಾರಿಯಲ್ಲಿ ಡೈಮಂಡ್ ಬಾರ್ಡರ್ ಅಂತ ಹೇಳಿ ಸ್ಟಾರ್ ಬಾರ್ಡ್ರು, ಅದರಲ್ಲಿ ಬ್ಲ್ಯಾಕ್ ಇದೆ. ಈ ಸ್ಟಾರ್ ಬಾರ್ಡ್ರಲ್ಲಿ ಡಬಲ್ ಬಾರ್ಡ್ರಲ್ಲಿ ಮೆಜೆಂಟಾ ಪಿಂಕು, ಆ ಡಬಲ್ ಬಾರ್ಡ್ರಲ್ಲಿ ಈ ಥರ ಡಬಲ್ ಬಾರ್ಡ್ರ್, ಓಕೆ. ಇದರಲ್ಲಿ ಬ್ಲ್ಯಾಕ್ ಇದೆ, ಲ್ಯಾವೆಂಡರ್ ಮತ್ತೆ pastel green, red, maroon, black. Double border ಸ್ಯಾರೀಸಲ್ಲಿ red, maroon and black. ಅದೇ ಡೈಮಂಡ್ ಬಾರ್ಡರ್ ಅಂತ ಗೊತ್ತಾಗ, brown brown sorry, pink and royal blue. ಹಾಗೆ ಮಂಗಳಗಿರಿ ಚೆಕ್ಸ್ ಸೀರೆ ಇದು ನೋಡಿ, ಮಂಗಳಗಿರಿ ಸೀರೆ ಇದು. ಬಾರ್ಡರ್ ಚೆನ್ನಾಗಿದೆ ನೋಡಿ, ಮಂಗಳಗಿರಿ ಬಾರ್ಡರ್ ಇದೆ. ಪ್ಲೇನ್ ಸೀರೆ, ಸೆರಗು ಗ್ರ್ಯಾಂಡ್ ಆಗಿದೆ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಮೆರೂನಲ್ಲೇ ಒಂದು ಮೂರ್ನಾಲ್ಕು ಕಲರ್ ಇದೆ. ಬ್ರಿಕ್ ರೆಡ್, ಇದರಲ್ಲಿ ಒಂದು ನಾಲ್ಕೈದು ಪೀಸ್ ಇದೆ ಬ್ರಿಕ್ ರೆಡ್. ಇನ್ನೊಮ್ಮೆ ತೋರಿಸ್ತೀನಿ. Plain saree with gold border ಚೆನ್ನಾಗಿದೆ. ಇದೊಂಥರ ಬಾರ್ಡರ್ ಚೆನ್ನಾಗಿದೆ, ಮಂಗಳಗಿರಿ ಬಾರ್ಡರ್ ಇದು ನೋಡ್ಬೋದು. ಅದರಲ್ಲೇ ಇದೊಂದು ಮೂರು ಕಲರ್ಸ್ ಇದೆ, ಪೇಸ್ಟಲ್ ಕಲರ್ಸ್. ಮೆಜೆಂಟಾ ಕಲರಲ್ಲಿ ಇದರಲ್ಲಿ ಒಂದು ಮೂರು ಪೀಸ್ ಇದೆ. ಹಾಗೆ ಒಂದು ವೈನ್ ಕಲರ್ ಅಂತ ಹೇಳ್ಬೋದು, ವೈನು ಆ್ಯಂಡ್ ಪಿಂಕ್. ಹಾಗೆ ಸ್ಕೂಲ್ಗೆ ಹೋಗೋ ಟೀಚರ್ಸ್ ತುಂಬಾ ಜನ ನನ್ಗೆ ಹೇಳಿದ್ರು ಪ್ಲೇನ್ ಸೀರೆ ತರಿಸಿ ಅಂತ. ಪ್ಲೇನ್ ಸೀರೆಗಿಂತ ಒಂದು ಸ್ವಲ್ಪ ಚೆಕ್ಸ್ ಇರಲಿ ಅಂತ ಅಂದ್ಕೊಂಡು ನೋಡಿ ಈ ತರ ಸೀರೆ, ಪೂರ್ತಿ ಸೀರೆ ಈ ತರ ಚೆಕ್ಸ್ ಬರುತ್ತೆ. ಎಲ್ಲೂ ಬಾರ್ಡರ್ ಅಂತ ಬರಲ್ಲ. ಇದು ಪಲ್ಲು, ಇದು ಪೂರ್ತಿ ಸೀರೆ ಚೆಕ್ಸ್ ಬರುತ್ತೆ. ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ನಿಜವಾಗ್ಲೂ, ಉಡಕ್ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಚೆಕ್ಸು. ಒಂಥರ ರೇಷ್ಮೆ ಸೀರೆ ಕಂಡಂಗೆ ಕಾಣುತ್ತೆ. ಇದರಲ್ಲಿ ಒಂದಿಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಇದು thousand rupees plus fifty rupees shipping ಆಗುತ್ತೆ. ಇದರ ಕಲರ್ಸ್ ತೋರಿಸ್ತೀನಿ ನಿಮಗೆ. ಒಂದ್ ಎರಡು ಮೂರು ಕಲರ್ಸ್ ಇದೆ. ಅಂದ್ರೆ ತುಂಬಾ ಸೀರೆ ಕಳ್ಸಿದ್ದಾರೆ, ಎರಡು ಮೂರು ಕಲರಲ್ಲಿ ಕಳ್ಸಿದ್ದಾರೆ ನೋಡಿ. ವೈನ್ ಕಲರ್ ತುಂಬಾ ಇದೆ, ತುಂಬಾ ಡಿಮ್ಯಾಂಡ್ ನಮ್ಮಲ್ಲಿರೋದು ವೈನ್ ಕಲರ್ಗೆ. ಹಾಗೆ ಬೇಬಿ ಪಿಂಕ್ ಅಲ್ಲಿ ಸುಮಾರು ಕಲರ್ಸ್, ಸುಮಾರು ಪೀಸ್ಗಳಿದೆ ಪಿಂಕ್ ಅಲ್ಲಿ.
ಫ್ರೆಂಡ್ಸು ಕಿಟಿ ಪಾರ್ಟಿ ಫ್ರೆಂಡ್ಸ್ ಆ ಥರ ತಗೊಳ್ಳೋದ್ರೆ ತಗೊಳ್ಳಿ ಆಯ್ತಾ. ಹಾಗೆ ಬ್ರಿಕ್ ರೆಡ್, ಈ ಮೂರೇ ಕಲರಲ್ಲಿ ತುಂಬಾ ಪೀಸ್ ಕಳಿಸಿದ್ದಾರೆ. ಹಾಗೆ ಹಾಟ್ ಫೇವ್ರೆಟ್ ಸ್ಯಾರೀಸ್ ಅಂದ್ರೆ ಲಿನನ್ ಸ್ಯಾರೀಸು ತುಂಬಾ ಈಗ ಒಂದೇನಂದ್ರೆ ಮಾರ್ಕೆಟಲ್ಲಿ ಮೂವಿಂಗ್ ಆಗಿರೋದು ಸೀರೆ. ನಾಲ್ಕೇ ನಾಲ್ಕು ಪೀಸ್ ಕಳಿಸಿದ್ದಾರೆ ಸೀರೆ, ಬೇರೆ ಸೀರೆ ನಾಲ್ಕೇ ಸೀರೆ ಇರೋದು, ಅದ್ರಲ್ಲಿ ತೋರಿಸ್ತೀನಿ ಅದಂತ. ಅಮ್ಮ ನಾನು ತಗೊಳ್ತೀನಿ ಅಂತಂದ್ರು, ಅಂದ್ರೆ ಅಮ್ಮನೇ ತಗೊಳ್ತೀನಿ ಅಂದ್ರು. ನಾನು ಏ ಪ್ರತಿ ಸರಿ ನೀನೇ ತಗೊಳ್ತೀಯ ಅಮ್ಮ ಸುಮ್ಮನೆ, ಇದು ಹೊಸ ವೆರೈಟಿ ಜನ ನೋಡ್ಲಿ ಅನ್ಕೊಂಡು ಎತ್ಕೊಂಬಂದೆ. ಇದು ಹೇಗಿದೆ ಅಂದ್ರೆ ಸೀರೆ ಪೂರ್ತಿ ಎಂಬ್ರಾಯ್ಡ್ರಿ ಇದೆ, pure ಲಿನನ್ saree, ಸೀರೆ ಎಂಬ್ರಾಯ್ಡ್ರಿ ಇದೆ, ತುಂಬಾ ರಾಯಲ್ ರಿಚ್ ಆಗಿದೆ. ಯಾಕಂದ್ರೆ ಇದನ್ನ ಯಾವ ಪಾರ್ಟಿ ಫಂಕ್ಷನ್ಗೆ ಬೇಕಾದ್ರೂ ಮಸ್ತಾಗಿ ಉಡ್ಬೋದು. ಪಿಂಕ್ ಕಾಂಬಿನೇಷನ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಹಾಗೆ ಬ್ಲೌಸ್ ಬರುತ್ತೆ ಇದರಲ್ಲಿ, ಪಿಂಕ್ ಬ್ಲೌಸ್ ಬರುತ್ತೆ ನೋಡಿ, ಈ ಪಿಂಕ್ ಬ್ಲೌಸ್ ಬರುತ್ತೆ. ಹಾಗೆ ಪಲ್ಲು ಇದೆ ಪಿಂಕ್ ಅಂಡ್ ಬ್ಲ್ಯಾಕ್ ಕಾಂಬಿನೇಷನ್ ಅಲ್ಲಿ, ತುಂಬಾ ಚೆನ್ನಾಗಲ್ಲ. ಅಮ್ಮ ಕೇಳಿದ್ರು ನಾನು ಕೊಟ್ಟಿಲ್ಲ ಇದನ್ನ. ಅದೇ ಲಿನನ್, ಇದು ಲಿನನ್ ಸಾಮಾನ್ಯವಾಗಿ ನಾವೆಲ್ಲ ಉಟ್ಟಿದೀವಿ, ಆದ್ರೆ ಎಂಬ್ರಾಯ್ಡ್ರಿ ಲಿನನ್ ಉಟ್ಟಿಲ್ಲ, ಗ್ರ್ಯಾಂಡ್ ಆಗಿರೋ. ವಾವ್, ಇದು ಸಕ್ಕತ್, ನಿಜ ಚೆನ್ನಾಗಿದೆ ನೋಡಿ. ಇಲ್ಲಿ ನೋಡಿ ಎಂಬ್ರಾಯ್ಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಪ್ಲೇನ್ ಬ್ಲ್ಯಾಕ್ saree, ಲಿನನ್ ಸಾರಿಗೆ ಎಲ್ಲೋ ಎಂಬ್ರಾಯ್ಡ್ರಿ ಬಂದಿದೆ, ಸೆರಗಿ ತರ ಬಂದಿದೆ. ಹಾಗೆ pallu black, yellow, orange with black, black combinations ಎಲ್ಲ ಸೀರೆ ಕಳ್ಸಿರೋದವರು. ನನಗೆ ನಾನು ಆರ್ಡರ್ ಮಾಡಿದ್ದಿಲ್ಲ, ಹಂಗಾಗಿ ಅವ್ರ ಪಾಪ ಇಷ್ಟಪಡ್ತೀವೋ ಇಲ್ಲ ಅಂತ ಕಳಿಸಿಲ್ಲ. ನೋಡಿ ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಸಕ್ಕತ್ತಾಗಿದೆ ಮಾತ್ರ. ಪೂರ್ತಿ ಸೀರೆ ಎಂಬ್ರಾಯ್ಡ್ರಿ ಇದೆ, ಆರೆಂಜ್ ಕಾಂಬಿನೇಷನ್, ಆರೆಂಜ್ ಸೆರಗು, ಆರೆಂಜ್ ಪಲ್ಲು, ಸಾರಿ ಬ್ಲೌಸ್. ಹಾಗೆ ಲಾಸ್ಟ್ ಬ್ಲೂ. ನಾಲ್ಕೇ ಸೀರೆ ಕಳ್ಸಿದ್ದಾರೆ. ಅದೇ ನಾನು ಹೇಳ್ದಂಗೆ ನಾವು ಇಷ್ಟಪಡ್ತೀವೋ ಇಲ್ಲೋ, ನಾನು ಯಾವುದನ್ನು ಆರ್ಡರ್ ಅಂತ ಹಾಕಲ್ಲ, ಪಾಪ ಅವ್ರು ಕಳ್ಸಿದ್ದೀನಿ ಅವ್ರಿಗೆ ಮಾರಿ ಕೊಡ್ತೀನಿ. ಆ ಇದನ್ನು ಕೂಡ ಬ್ಯೂಟಿಫುಲ್ ಎಂಬ್ರಾಯ್ಡ್ರಿ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಎಂಬ್ರಾಯ್ಡ್ರಿ. ಹಾಗೆ ಮಧ್ಯದಲ್ಲಿ ಒಂದೊಂದು ಫ್ಲವರು, ಒಂದೊಂದು ಬುಟ್ಟ ಕೂಡ ಬಂದಿದೆ. ಸೊ ಇಲ್ಲಿಗೆ <laughs> ನಾನು ಸೀರೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ. ಸೀರೆಗಳು ಇಷ್ಟ ಆದರೆ ಸ್ಕ್ರೀನ್ಶಾಟ್ ಕಳ್ಸೋದನ್ನ ಮರಿಬೇಡಿ. ನನ್ನ number nine one zero eight two eight two four five four number display ಕೂಡ ಕೊಟ್ಟಿರ್ತೀನಿ, ನೀವು ಸ್ಕ್ರೀನ್ಶಾಟ್ ಕಳ್ಸೋದನ್ನ ಮರಿಬೇಡಿ. Thank you. ಇಷ್ಟೊತ್ತು ವಿಡಿಯೋ ಮಾಡಿ ರ್ಯಾಕಿಗೆ ಎಲ್ಲ ಸೀರೆಗಳನ್ನ ಇಟ್ಟಾಯ್ತು. ಇದಿನ್ನೇನು ಭಾಳ ದಿನ ಇಲ್ಲ, ಎರಡು ಮೂರು ದಿನದಲ್ಲಿ ಖಾಲಿ ಆಗುತ್ತೆ. ಒಂದು ಇಂಪಾರ್ಟೆಂಟ್ ವಿಚಾರ ನಾನು ಹೇಳೋಕ್ಕೋಸ್ಕರ ಮತ್ತೆ vlog ಸ್ಟಾರ್ಟ್ ಮಾಡಿದೆ. ಏನಂದರೆ, ಒಂದು ದಿನಕ್ಕೆ ನೀವು ಒಂದು ಇನ್ನೂರು ಜನ ಆರ್ಡರ್ ಮಾಡಿರ್ತೀರ, ಓಕೆ. ಅದ್ರಲ್ಲಿ ನಾನು ನೋಡೋಕೆ ಸಾಧ್ಯ ಆಗೋದು ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ನಾನು ರಿಪ್ಲೈ ಮಾಡ್ಬೋದು. ಅಷ್ಟು ಜನಕ್ಕೆ ರಿಪ್ಲೈ ಮಾಡಿ ನಾವು ಪಾರ್ಸಲ್ನ ಪ್ಯಾಕ್ ಮಾಡಿ ಪೋಸ್ಟ್ ಆಫೀಸಿಗೆ ಕೊಟ್ಟರೆ, ನಮ್ಮ ಊರು ಹಳ್ಳಿ, ಅಂದರೆ ಹೋಬಳಿ ಅಂತಲೇ, ಹೋಬಳಿನೇ ಬಟ್ ಹಳ್ಳಿ. ಇಲ್ಲಿ ಅವರು ಒಂದು ದಿನಕ್ಕೆ ಅವರೊಂದು ಮಾರ್ಜಿನ್ ಇಟ್ಕೊಂಡಿದ್ದಾರೆ, ಬರೀ ಹದ್ ಇಪ್ಪತ್ತರಿಂದ ಇಪ್ಪತ್ತೈದು ಮ್ಯಾಕ್ಸಿಮಮ್ ಕಳಿಸ್ತೀವಿ ನಾವು ಅಂತ. ನಾನು ಅವರಿಗೆ ನೂರು ಪಾರ್ಸೆಲ್ ಕಳಿಸಿದ್ರು ಅವ್ರು ಕಳ್ಸೋದು ಇಪ್ಪತ್ತೈದು, ನಾನು ಇಪ್ಪತ್ತೈದೇ ಕಳಿಸಿದ್ರು ಕಳ್ಸೋದು ಇಪ್ಪತ್ತೈದೇ, ಆ ರೀತಿ. ಹಾಗಿದ್ದಾಗ ದಿನ ಇಪ್ಪತ್ತೈದು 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 ಕಳಿಸ್ತಾರೆ.
ಪೋಸ್ಟ್ ಆಫೀಸಲ್ಲಿಂದ ಪೋಸ್ಟಲ್ಲಿ ನಿಮಗೆ ಬರೋಕ್ಕೆ ಮಿನಿಮಮ್ ಮೂರು ದಿನ, ಐದು ದಿನದೊಳಗೆ ನಿಮಗೆ ಸೀರೆ ಸಿಗ್ಬೋದು. ಆದರೆ ಥರ್ಡ್ ಬ್ಯಾಚ್ ಕಳಿಸೋರ್ದು ಮತ್ತೆ ಮೂರು ದಿನ ಅಂದಾಗ ಅಲ್ಲಿಗೆ ಸಿಕ್ಸ್ ಟು ಸೆವೆನ್ ಡೇಸ್, ಅಂದರೆ ಒಂದು ವಾರ ಆಗತ್ತೆ. ಲೇಟಾಗಿ ತಲುಪೋರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಪ್ರಾಬ್ಲಮ್ ಹೀಗಿದೆ, ಅದಕ್ಕೆ ಎಕ್ಸ್ಪ್ಲೇನ್ ಮಾಡಲೇಬೇಕು ಅಂತ ಮತ್ತೆ ಕ್ಯಾಮ್ರಾ ಆನ್ ಮಾಡ್ಕೊಂಡು ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಸ್ವಲ್ಪ ಸಹಕರಿಸಿ. Thank you.